ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನಮ್ಮ ಹುಡುಗಿ ಅಂದರೆ ನನ್ನ ಫಸ್ಟ್ ಆನ್ಲೈನ್ ಸ್ಟೂಡೆಂಟು ಸುನೀತಾ ಅಂತ, ಅವರ ಬೋಟಿಕ್ ಸೆಂಟರ್ ಓಪನ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲೆಲ್ಲರೂ ಬರೋಕ್ಕಾಗಲ್ಲ ಅಂತ ಕೆಲವರು ಮಾತ್ರ ಕರ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದಲೇ ಅವ್ರಿಗೆ ವಿಶಸ್ ಹೇಳ್ತಾ ಇದೀನಿ. ನೀವು ಕೂಡ ಅಲ್ಲಿಂದಲೇ ವಿಶ್ ಹೇಳಿ, ಓಕೆನಾ? ಎಲ್ಲರೂ Sunita, all the best.
All the best.
ಒಳ್ಳೇದಾಗ್ಲಿ. ಎಲ್ಲ ಹೇಳ್ಬಿಡಿ ಒಂದ್ಸಲ.
All the best.
ಅಲ್ಲೇ ಇರೋ, ಇದು ಕೊಟ್ಬಿಟ್ಟು.
ಪ್ಲಾಂಟ್.
ಹೌದಾ?
ಸ್ಕೂಲ್ ಅವ್ರ ಹುಡುಗಿರು ಬಂದಿದ್ರು. Thank you.
All the best, Sunita.
Thank you.
ಮಾಡಿದಾಳಪ್ಪ.
ನಾನು ಹೇಳ್ತಾ ಇರ್ತೀನಿ ಅವ್ರಿಗೆ ಯಾವಾಗ್ಲೂ, ವಾವ್, ಹಸು ಕರು ಕರ್ಕೊಂಡ್ಬಂದ್ಬಿಟ್ಟಿದೆ. Nice.
Okay.
Thank you, ma'am.
Anjaneya ಎಲ್ಲ ಫುಲ್.
ನನ್ನ ಫೇವ್ರೇಟ್.
ಸುಮ್ಮನೆನಾ ಮತ್ತೆ? ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. ದೇವ್ರ ಬಲ ಸಿಕ್ತಂಗ ಆಯ್ತು.
ಓಕೆ, ಇಟ್ಬಿಟ್ಟು ಪೂಜೆ ಮಾಡು. ತುಂಬ ಇದು ಹತ್ತರಷ್ಟು ಬೆಳೀಲಿ.
Thank you.
ಓಕೆನಾ? ದೇವ್ರು ಒಳ್ಳೇದು ಮಾಡಪ್ಪ. ಅಲ್ಲಿ.
ಇಲ್ಲ.
ಎಲ್ಲ
Thank you. Thank you so much. Thank you.
Open. ಇದು ಗೆಸ್ ಮೀ. ಏನು ನೋಡ, ಗೆಸ್ ಮಾಡಕ್ ಸಾಧ್ಯನೇ ಇಲ್ಲ.
ನಾನು ಹೇಳ್ತೀನಿ, ಇದು ಮೇ ಬಿ ಫೋಟೋ ಇರ್ಬೇಕೆಲ್ಲ ಫ್ರೆಂಡ್ ಜೊತೆ.
ಆಮೇಲೆ ಅದು ಅಂದ್ರೆ ನಿನ್ಗೆ ಗೆಸ್ ಮಾಡಿದೆ ಅಂದ್ರೆ ನನಗೆ ಗೊತ್ತಿತ್ತು, ಅದೇ ಆಲ್ಮೋಸ್ಟ್ ಅಂತ. ಅದಕ್ಕೆ ಅವ್ರ ಇದು ಗೆಸ್ ಮಾಡಕ್ ಸಾಧ್ಯನೇ ಇಲ್ಲ. ಅಲ್ಲಿ ನೋಡಿದ್ರೆ ಏನ್ ಗೊತ್ತಾಗುತ್ತೆ?
ಗಡಿಯಾರನಾ?
ಎಸ್, ಅವಳೇ ಮಾಡ್ಲಿ ಬಿಟ್ರೆ, ಮಾಡ್ಬೇಕು.
ಕಾಣಿಸ್ತಲ್ಲ.
ಕ್ಯೂರಿಯಾಸಿಟಿ.
ಓಕೆ.
ಏನಿರ್ಬೋದು, ಏನಿರ್ಬೋದು? ಈ
ಅಯ್ಯೋ ಅಯ್ಯೋ, ಗಣಪತಿ ಅಷ್ಟೇ ಅಲ್ಲ, welcome Ganapati.
ಎಲ್ಲಾರು ಖಂಡಿತ.
ಎಲ್ಲಾರು ಕರೀಲಿ. Bhuvan Tailoring Class ಕಡೆ ಎಲ್ಲಾರು ಜಾಸ್ತಿ. ನಾನು ಹೇಳಲಿಲ್ವಾ?
ಗೆಸ್ ಮಾಡಕ್ಕಾಗ್ಲಿಲ್ಲ.
ಗೆಸ್ ಮಾಡಕ್ ಸಾಧ್ಯನೇ ಇಲ್ಲ. ನನ್ನ ಕ್ಲಾಸ್ ಅಂದ್ರೆ ಸುಮ್ಮನೆ ಅಲ್ಲ. ಎಲ್ರೂ ತುಂಬಾ ಜನ, ತುಂಬಾ ಜನ ಬರಬೇಕು. ಬಂದು welcome ಬರಬೇಕು, ದೃಷ್ಟಿ ಹೋಗ್ಬೇಕು.
Thank you. ಹಿಂಗೆ ಇಲ್ಲ, ಎಲ್ಲ ಓಪನ್ ಇಲ್ಲ, ಜಸ್ಟ್
ಓಪನ್ ಮಾಡು, ಓಪನ್ ಮಾಡು. ಇಲ್ಲ ಇಲ್ಲ, ಓಪನ್ ಮಾಡ್ಬೋದು. ಅದು ಫುಲ್ ಫ್ರಿಜ್ ಬರುತ್ತೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ಕೈಯ ತಗ್ಲಾಕ್ಬೋದು.
ಹಾಕೋದು. ತಗ್ಲಾಕೋದು.
ಹಾ, ಇದೆ ಎರಡು ಹೊಡೆ.
ದೇವಸ್ಥಾನ ಎಲ್ಲಾದ್ರೂ ಹಾಕು. ಫುಲ್ ಎಲ್ಲಾರನ್ನೂ ಕರೀಲಿ. ಬಂದದ್ದು ಜಾಸ್ತಿ ದೃಷ್ಟಿ ಹಾಕೊಂಡು ದೃಷ್ಟಿ ಹೋಗ್ಲಿ.
ಹಿಂಗೆಲ್ಲ? ಇದು ಒಟ್ಟಿಗೆ ಚೆನ್ನಾಗಿ ಮ್ಯಾಚ್.
ಒಟ್ಟಿಗೆ ಮ್ಯಾಚ್. ಇಷ್ಟ ಆಯ್ತಾ?
ಚೆನ್ನಾಗಿತ್ತು.
ಸಾಕು, ಅಷ್ಟೇ.
ಇಲ್ಲ, ಹಿಡಿಯುತ್ತಾ?
ಇಟ್ಟಿರು ಅಲ್ಲೇ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಇಡು ಕಂದ. ಇಲ್ಲೇ ಇಟ್ಟು ಪೂಜೆ ಆ ಕಡೆ Welcome ಮಾಡ್ಬಿಡು.
ಇಲ್ಲೇ welcome.
Welcome ಮಾಡಿಸು.
ನೈಸ್, ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು.
ಓಕೆ, ಎಷ್ಟು ಖುಷಿ ಆಯ್ತು?
ಇದಕ್ಕೆ ಏನೋ ವರ್ಡ್ಸ್ ಇಲ್ಲ ಹೇಳಕ್ಕೆ.
ಓಕೆ, ನಾನು ಹೇಳ್ತಾ ಇದ್ದಲ್ಲ, ಸುನೀತಾ, ಸುನೀತಾ ನನ್ನ ಮೊದಲ ಆನ್ಲೈನ್ ಸ್ಟೂಡೆಂಟು. ನನಗೆ ತುಂಬ ಹೆಮ್ಮೆ ಇದೆ. ಇವಳು ಸೇರ್ಕೋಬೇಕಾದ್ರೆ ಏನು ಗೊತ್ತಿಲ್ಲ, ಇಷ್ಟರ ಮಟ್ಟಿಗೆ ಬೆಳೆದಾಳೆ ಅಂದ್ರೆ.
ಮೇಡಮ್ ಕಾರಣ.
ಸೂಪರ್, ತುಂಬ ಖುಷಿ ಆಗ್ತದೆ ಕಂದ.
ಆಕ್ಚುಲಿ ಬನ್ನಿ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತೀನಿ. ಎಡಿಟ್ ಮಾಡ್ಕೊಂಡು.
ಮಾಡ್ತೀನಿ.
ಆಕ್ಚುಲಿ ಏನಂತಂದ್ರೆ, ಟೀಚರ್ಗಿಂತ ಸ್ವಲ್ಪ ಚೆನ್ನಾಗಿ ಬೈದು ಬುದ್ಧಿವಾದ ಹೇಳಿ ಸ್ವಂತ ಅಕ್ಕ ಅಂತ ಅನ್ಬೋದು, ತಪ್ಪಾಗ್ಲಾರ್ದು. ಯಾವ ಜನ್ಮದಲ್ಲಿ ಏನಾಗಿದ್ವೋ ಗೊತ್ತಿಲ್ಲ, ಮಾತ್ರ ನನಗೆ ಈ ಹಂತಕ್ಕೆ ಬರ್ತೀನಿ ಅಂದ್ರೆ ಇವರೇ ಕಾರಣ.
ಕಸ್ಟಮರ್.
ಖುಷಿ ಆಗುತ್ತೆ.
Hi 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 hi.